ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹು ನಿರೀಕ್ಷೆಯ ಫಾರ್ ರಿಜಿಸ್ಟ್ರೇಷನ್ ಸಿನಿಮಾ ಇದೇ ಫೆಬ್ರವರಿ 23ಕ್ಕೆ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ರಿಲೀಸ್ ಆಗಿರುವಂಥ ಟ್ರೇಲರ್ ಕೂಡ ತುಂಬ ಅದ್ಭುತವಾಗಿದೆ, ಜನರಿಗೆ ಹತ್ತಿರ ಆಗಿದೆ. ಅದರಲ್ಲಿ ಗಮನಿಸ್ಬೋದು ನಾವು ಗಾಡಿಗಳಿಗೆ ಅಥವಾ ಜಾಗಗಳಿಗೆ ರಿಜಿಸ್ಟ್ರೇಷನ್ ಆಗೋದನ್ನು ನೋಡಿದ್ದೀವಿ. ಇದು ಯಾಕೆ ಈ ಟೈಟಲ್ ಫಾರ್ ರಿಜಿಸ್ಟ್ರೇಷನ್ ಅಂತ ಇದೆ? ಜೊತೆಗೆ ಈ ಚಿತ್ರತಂಡ ಕಂಪ್ಲೀಟ್ ಆಗಿ ಸಿನಿಮಾದ ಬಗ್ಗೆ ಏನು ಹೇಳುತ್ತೆ, ಕತೆ ಹೇಗಿರುತ್ತೆ, ಹೀಗೆ ಹಲವಾರು ವಿಚಾರಗಳನ್ನು ಚಿತ್ರತಂಡ ಜೊತೆ ಕೇಳಿ ತಿಳ್ಕೊಂಡು ನನ್ನ ಜೊತೆ ಇದೀಗ ಹೀರೋ ಇದ್ದಾರೆ ಪೃಥ್ವಿ ಅಂಬರ್ ಅವರು, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಫುಲ್ ಬ್ಯುಸಿ ಆಗಿದ್ದೀರಾ, ಬ್ಯಾಕ್ ಟು ಬ್ಯಾಕ್ ನಿಮ್ಮನ್ನ ಮೀಟ್ ಮಾಡ್ತಾನೆ ಇದ್ದೀವಿ. ಈ ವರ್ಷ ಸಿಕ್ಕಾಪಟ್ಟೆ ಧಮಾಕ್ ಅಂತಾನೆ ಹೇಳ್ಬೋದು ನಿಮಗೆ.
ಈ ವರ್ಷ ಇಲ್ಲ, ಈ ತಿಂಗಳು.
ಈ ತಿಂಗಳು. ಓಕೆ, ಏನು ಹೇಳ್ತೀರಾ?
ಫಾರ್ ರಿಜಿಸ್ಟ್ರೇಷನ್ ಕಂಡು ಒಂದು ಒಳ್ಳೆ ಫ್ಯಾಮಿಲಿ ಡ್ರಾಮಾ ಇದು. ಅದೇ ನೀವು ಹೇಳಿದಾಗೆ ಜಾಗ, ಗಾಡಿ ಯಾವುದೇ ರಿಜಿಸ್ಟರ್ ಆಗಿಲ್ಲ ಅಂದರೆ ಅದು ನಿಮ್ಮದಲ್ಲ ಅಂತ ಅರ್ಥ. ಸೊ ಅದೇ ರೀತಿ ಮನಸ್ಸಲ್ಲೂ ನಮ್ಮ ಸಂಬಂಧಗಳು ಆ್ಯಕ್ಚುಲಿ ರಿಜಿಸ್ಟರ್ ಆಗಬೇಕು ಪರಸ್ಪರ. ಆವಾಗಲೇ ಸಂಬಂಧ ಗಟ್ಟಿಯಾಗಿ ಉಳಿಯುತ್ತೆ, ತುಂಬ ದಿನ ಇರುತ್ತೆ ನಿಮ್ಮ ಸಂಬಂಧ ಅನ್ನೋ ಥರ. ಸೊ ಅದೇ ಒಂದು ಕೋರ್ ಪ್ಲಾಟ್ ಇಟ್ಕೊಂಡು ನಮ್ಮ ನಿರ್ದೇಶಕರು ತುಂಬ ಚೆನ್ನಾಗಿ ಒಂದು ರಾಮ್ ಕಾಮ್ ಬರೆದಿದ್ದಾರೆ. ಇನ್ಫ್ಯಾಕ್ಟ್ ಫ್ಯಾಮಿಲಿಯ ಪ್ರತಿ ಸದಸ್ಯರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ ಇದು. ಹಾಗೆ
ಈಗ ಸರ್ ನೀವೇ ಹೇಳ್ತಿದ್ರಿ ಸಂಬಂಧ ಅಂತ. ಮೊದಲೆಲ್ಲ ಒಂದ್ಸತಿ ಮದುವೆ ಆಯಿತು ಅಂತ ಹೇಳಿದ್ರೆ ಗಂಡ ಹೆಂಡತಿ ಕೊನೆಯವರೆಗೂ ಕೂಡ ಉಸಿರಿಗೆ ಉಸಿರಾಗಿರ್ತಾ ಇದ್ರು. ಇತ್ತೀಚೆಗೆ ಏನೋ ಒಂದು ಸಣ್ಣ ಗಲಾಟೆ ಆಯಿತು, ಒಂದು ಸಣ್ಣ ಡೌಟ್ ಶುರುವಾಯಿತು ಅಂತ ಹೇಳಿದ್ರೆ ಬ್ರೇಕಪ್ಗಳಾಗುತ್ತೆ. ಸೊ ನಾನು ಟ್ರೈಲರ್ ನೋಡೋಗ್ಲೂ ಕೂಡ ಒಂದು ಡೈಲಾಗ್ ನೋಡಿದೆ, ನನಗೆ ಕ್ಲಾರಿಫಿಕೇಶನ್ ಕೊಡಿ, ನಂಗೆ ಡೌಟ್ ಇಲ್ಲ ಅಂತ. ಈ ಥರ ಸಿಚುವೇಶನ್ 100% ಎಲ್ಲರ ಮನೇಲಿ ಇರುತ್ತೆ, ಎಲ್ಲ ಪತ್ನಿ ಮತ್ತು ಪತಿಯ ನಡುವೆಯೂ ಕೂಡ ಇರುತ್ತೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಈ ಸಂಬಂಧಗಳ ಬಿರುಕು, ಈ ಡಿವೋರ್ಸು, ಇಂಥವುಗಳಿಗೆಲ್ಲ ನನಗನ್ಸುತ್ತೆ ಇದೊಂದು ಸಂದೇಶವನ್ನು ಕೊಡುತ್ತೆ ಈ ಸಿನಿಮಾ ಅಂತ ಹೇಳಿ.
ತುಂಬ ಸ್ಟ್ರಾಂಗ್ ಒಂದು ತುಂಬ ಸ್ಟ್ರಾಂಗ್ ವಿಷಯನ ಹೇಳ್ತಾ ಇದೆ ಈ ಸಿನಿಮಾ. ನೀವು ಹೇಳಿದಾಗೆ ಪ್ರಸ್ತುತ ಎಲ್ಲ ಕಡೆ ಡಿವೋರ್ಸು, ಜಗಳಗಳು, ಅದು ಇದು, ಡೊಮೆಸ್ಟಿಕ್ ವಾಯ್ಲೆನ್ಸು ಮನೆಯಲ್ಲಿ ಅದು ಇದೆಲ್ಲ ನಡೀತಾ ಇರೋದ್ರಿಂದ ಸಂಬಂಧಕ್ಕೆ ಎಷ್ಟರ ಮಟ್ಟಿಗೆ ಪ್ರಯಾರಿಟಿ ಕೊಡಬೇಕು, ಮತ್ತು ಏನೇ ಸಮಸ್ಯೆಗಳು ಬಂದರೂ ಅದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು, ಮತ್ತು ಅದೇ ಹೇಳಿದಾಗೆ ಪ್ರಯಾರಿಟಿ ಸಂಬಂಧ ಅನ್ನೋದು ತುಂಬ ದೊಡ್ಡ ಪ್ರಯಾರಿಟಿ ಆಗಿದ್ದರೆ ಬರುವಂಥ ಸಮಸ್ಯೆಗಳೆಲ್ಲ ಕೆಳಮಟ್ಟದಲ್ಲಿದ್ದರೆ ಅದನ್ನು ಅಲ್ಲೇ ಸಾಲ್ವ್ ಮಾಡ್ತಾ ಹೋಗ್ಬೋದು. ಅದೇ ಮುಖ್ಯ. Because ಇಬ್ಬರು ಮದುವೆ ಆಗ್ತಿದ್ದಾರೆ ಅಂತ ಹೇಳಿದ್ರೆ ಅದ್ರ ಇಬ್ಬರು ಅಂದರೆ ಇಬ್ಬರು ಮಾತ್ರ ಇನ್ವಾಲ್ವ್ ಅಲ್ಲ, ಫ್ಯಾಮಿಲಿ ಇನ್ವಾಲ್ವ್ ಆಗಿರುತ್ತೆ, ಎರಡೂ ಫ್ಯಾಮಿಲಿ ಇನ್ವಾಲ್ವ್ ಆಗಿರುತ್ತೆ. ಬರೀ ಇಬ್ಬರು ಇದ್ದಿದ್ದು ಲವ್ ಮಾಡೋವಾಗ ಮದುವೆ ಆದಮೇಲೆ ಒಂದು ದೊಡ್ಡ ಸರ್ಕಲ್ ಆಗುತ್ತೆ ಅದು. Because ಅವ್ರ ಫ್ರೆಂಡ್ ಸರ್ಕಲ್, ಇವ್ರ ಫ್ರೆಂಡ್ ಸರ್ಕಲ್ಲು, ಫ್ಯಾಮಿಲಿ, ಮಕ್ಕಳಾದರೆ ಮಕ್ಕಳು. ಸೊ ಅದು ಬಹಳ ಮುಖ್ಯ. Because ಅಲ್ಲಿ ಏನೋ ಒಂದು ಸಮಸ್ಯೆ ಫ್ಯಾಮಿಲಿ ಒಳಗಡೆ ಇದೆ ಅಂತ ಹೇಳಿದ್ರೆ ಎಫೆಕ್ಟ್ ಬರೀ ಅವರಿಬ್ಬರಿಗಲ್ಲ, ಕಂಪ್ಲೀಟ್ ಫ್ಯಾಮಿಲಿಗೆ. ಮಕ್ಕಳಾದರೆ ಮಕ್ಕಳ ಮೇಲಂತೂ ಇನ್ನೂ ಜಾಸ್ತಿ ಎಫೆಕ್ಟ್ ಅದು. ಸೊ ನಮ್ಮ ಸಿನಿಮಾ ಫಾರ್ ರಿಜಿಸ್ಟ್ರೇಷನ್ ಈಗ ಪ್ರಸ್ತುತ ಎಲ್ಲರೂ ನೋಡಬೇಕಾಗಿರೋದು ಅಥವಾ ಎಲ್ಲರೂ ತಿಳ್ಕೊಬೇಕಾಗಿರುವಂಥ ಮೆಸೇಜನ್ನು ತುಂಬ ಸ್ಟ್ರಾಂಗಾಗಿ ಪುಟ್ ಔಟ್ ಮಾಡ್ತಾ ಇದೆ ಅಂತ ನನ್ನ ಅನಿಸಿಕೆ. Because cinema ಜವಾಬ್ದಾರಿನೂ ಅಷ್ಟೇ ಅಲ್ವಾ, ಒಂದು ಒಳ್ಳೆಯ ಮೆಸೇಜನ್ನು ಕೊಡಬೇಕು ಆಡಿಯನ್ಸಿಗೆ ಇನ್ ಎಂಟರ್ಟೈನಿಂಗ್ ವೇ. ಸೊ ಈ ಸಿನಿಮಾ ತುಂಬ ಕಾಮಿಡಿ ಆಗಿರಲಿ, ಲೈವ್ಲಿ ಸೀನ್ಸ್ಗಳು ಎಲ್ಲ ಇದೆ. But at the same time ಈ ಒಂದು ನೀವು ಹೇಳಿದಾಗೆ ಈ ಒಂದು ಸ್ಟ್ರಾಂಗ್ ಮೆಸೇಜನ್ನು ಸಮಾಜಕ್ಕೆ ಎಲ್ರಿಗೂ ಕೊಡ್ತಾ ಇದೆ. ಸೊ ಕಂಪ್ಲೀಟ್ ಎಲ್ಲರೂ ಫ್ಯಾಮಿಲಿ ಬಂದು ನೋಡಬೇಕಾಗಿರುತ್ತೆ.